ನಮಸ್ಕಾರ. ಭಾರತದ ಮೇಲೆ ಬ್ರಿಟಿಷರು ಹಿಡಿತ ಸಾಧಿಸಿದ್ದು ಹೇಗೆ? ಬರೀ ಸೈನ್ಯದ ಬಲದಿಂದಷ್ಟೇನಾ? ಖಂಡಿತ ಇಲ್ಲ. ಅದರ ಹಿಂದೆ ಒಂದು ದೊಡ್ಡ ರಾಜಕೀಯ ತಂತ್ರಗಾರಿಕೆಯೇ ಇತ್ತು. ಸೊ ಈ ಒಂದು ವಿಶ್ಲೇಷಣೆಯಲ್ಲಿ ಬ್ರಿಟಿಷರು ಯುದ್ಧ ಮತ್ತು ಕುತಂತ್ರ ಅನ್ನೋ ಎರಡು ಅಸ್ತ್ರಗಳನ್ನ ಬಳಸಿ ಇಡೀ ಭಾರತೀಯ ಸಾಮ್ರಾಜ್ಯವನ್ನೇ ಹೇಗೆ ತಮ್ಮ ಕೈವಶ ಮಾಡ್ಕೊಂಡ್ರು ಅಂತ ನೋಡೋಣ. ಅಲ್ವಾ? ಬರೀ ಕತ್ತಿ ಬಂದೂಕು ಹಿಡ್ಕೊಂಡು ಇಷ್ಟು ದೊಡ್ಡ ದೇಶವನ್ನ ಗೆಲ್ಲೋದು ಅಸಾಧ್ಯದ ಮಾತು. ಇದರ ಹಿಂದೆ ಒಂದು ಸಖತ್ ಚಾಣಾಕ್ಷ, ಪಕ್ಕಾ ಪ್ಲಾನ್ ಮಾಡಿದ್ದ ವ್ಯವಸ್ಥಿತ ತಂತ್ರ ಅಡಗಿತ್ತು. ಬನ್ನಿ, ಆ ತಂತ್ರದ ಆಳಕ್ಕಿಳಿದು ನೋಡೋಣ. ಸರಿ, ಈ ವಿಶ್ಲೇಷಣೆಯಲ್ಲಿ ನಾವು ಐದು ಮುಖ್ಯ ಭಾಗಗಳನ್ನ ನೋಡ್ತಾ ಹೋಗ್ತೀವಿ. ಹದಿನೆಂಟನೇ ಶತಮಾನದ ಮಧ್ಯದಲ್ಲಿ ರಾಜಕೀಯ ಸ್ಥಿತಿ ಹೇಗಿತ್ತು ಅನ್ನೋದ್ರಿಂದ ಶುರು ಮಾಡಿ, ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನ ಹೇಗೆ ಭದ್ರಪಡಿಸ್ಕೊಂಡ್ರು ಅನ್ನೋವರೆಗೂ ಎಲ್ಲವನ್ನ ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋಣ. ಓಕೆ, ನಮ್ಮ ಪಯಣ ಇಲ್ಲಿಂದ ಶುರು. ಬ್ರಿಟಿಷರು ತಮ್ಮ ಅಧಿಕಾರವನ್ನ ಭದ್ರಪಡಿಸ್ಕೊಳ್ಳೋಕ್ಕೂ ಮುಂಚೆ ಭಾರತದ ರಾಜಕೀಯ ಭೂಪಟ ನಿಜಕ್ಕೂ ಹೇಗಿತ್ತೋ ಮೊದಲು ಅದನ್ನ ನೋಡೋಣ. ಸಾವಿರದ ಏಳ್ನೂರ ಅರವತ್ತೈದರ ಹೊತ್ತಿಗೆ ಬ್ರಿಟಿಷರು ಬಂಗಾಳದ ಕಡೆ, ಅಂದ್ರೆ ಪೂರ್ವದ ಪ್ರದೇಶಗಳಲ್ಲಿ ತಮ್ಮ ಹಿಡಿತ ಸಾಧಿಸಿದ್ರು. ಆದರೆ ಭಾರತದ ಬೇರೆ ಭಾಗಗಳಲ್ಲಿ ಕಥೆಯೇ ಬೇರೆ ಇತ್ತು. ಅಲ್ಲಿ ಪ್ರಬಲ ಭಾರತೀಯ ಸಾಮ್ರಾಜ್ಯಗಳದ್ದೇ ಕಾರುಬಾರು. ಮುಖ್ಯವಾಗಿ ಮರಾಠರು, ಮೈಸೂರು ಸಂಸ್ಥಾನ ಮತ್ತೆ ಸಿಖ್ ಸಾಮ್ರಾಜ್ಯ ಇವರೆಲ್ಲ ಬ್ರಿಟಿಷರ ಮಹತ್ವಾಕಾಂಕ್ಷೆಗೆ ದೊಡ್ಡ ಸವಾಲಾಗೆ ನಿಂತಿದ್ರು. ಈ ಸ್ಲೈಡ್ನಲ್ಲಿರೋದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಬ್ರಿಟಿಷರು ಬಳಸಿದ್ದು ಒಂದ್ ರೀತಿ ಡಬಲ್ ಗೇಮ್. ಒಂದು ಕಡೆ ನೇರವಾಗಿ ಯುದ್ಧಭೂಮಿಯಲ್ಲಿ ಎದುರಾಳಿಗಳನ್ನ ಸೋಲ್ಸೋದು, ಇನ್ನೊಂದು ಕಡೆ ಒಂದೇ ಒಂದು ಗುಂಡು ಹಾರಿಸದೆ ಕೇವಲ ಕುತಂತ್ರದ ರಾಜಕೀಯ ಒಪ್ಪಂದಗಳ ಮೂಲಕ ರಾಜ್ಯಗಳನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋದು. ಈ ಎರಡೂ ತಂತ್ರಗಳು ಹೇಗೆ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ವು, ಅದನ್ನೇ ಈಗ ನಾವು ನೋಡೋಣ. ಸರಿ, ಈಗ ಬ್ರಿಟಿಷರ ಸ್ಟ್ರಾಟಜಿಯ ಮೊದಲ ಭಾಗ ಅಂದ್ರೆ ಯುದ್ಧದ ಕಡೆ ಗಮನ ಕೊಡೋಣ. ಭಾರತದ ದೊಡ್ಡ ದೊಡ್ಡ ಶಕ್ತಿಗಳನ್ನ ದುರ್ಬಲಗೊಳಿಸಿದ ಆ ಪ್ರಮುಖ ಯುದ್ಧಗಳು ಯಾವುವು ಅಂತ ನೋಡೋಣ ಬನ್ನಿ. ಮರಾಠರ ಪತನ ಅನ್ನೋದು ಒಂದೇ ದಿನದಲ್ಲಿ ಆಗಿದ್ದಲ್ಲ. ನೋಡಿ, ಮೊದಲ ಯುದ್ಧ ಸಮಬಲದಲ್ಲಿ ಮುಗಿತು. ಇದ್ರಿಂದ ಮರಾಠರ ಶಕ್ತಿ ಎಂಥದ್ದು ಅಂತ ಬ್ರಿಟಿಷರಿಗೆ ಗೊತ್ತಾಯಿತು. ಆದ್ರೆ ಎರಡನೇ ಯುದ್ಧದಲ್ಲಿ ಬ್ರಿಟಿಷರು ಮರಾಠರಲ್ಲೇ ಇದ್ದ ಒಡಕುಗಳನ್ನ ಬಳಸ್ಕೊಂಡು ಅವರನ್ನ ದುರ್ಬಲಗೊಳಿಸಿದ್ರು. ಕೊನೆಗೆ ಮೂರನೇ ಯುದ್ಧ ಅವರ ರಾಜಕೀಯ ಅಸ್ತಿತ್ವವನ್ನೇ ಅಳಿಸಿ ಹಾಕಿತು. ಪೇಶ್ವೆ ಹುದ್ದೆಯನ್ನೇ ರದ್ದು ಮಾಡೋ ಮೂಲಕ ಮರಾಠ ಸಾಮ್ರಾಜ್ಯದ ಹೃದಯವನ್ನೇ ನಿಲ್ಲಿಸಿಬಿಟ್ರು. ಈಗ ನಮ್ಮ ಗಮನ ವಾಯುವ್ಯ ಭಾರತದ ಕಡೆಗೆ.
ಪಂಜಾಬಿನ ಸಿಂಹ ಅಂತಾನೆ ಫೇಮಸ್ ಆಗಿದ್ದ ಮಹಾರಾಜ ರಂಜಿತ್ ಸಿಂಗ್ ಅವರು ಇರೋವರೆಗೂ ಬ್ರಿಟಿಷರಿಗೆ ಪಂಜಾಬಿನತ್ತ ಕಣ್ಣೆತ್ತಿ ನೋಡೋ ಧೈರ್ಯನೂ ಇರಲಿಲ್ಲ. ಆದ್ರೆ ಅವರ ಮರಣದ ನಂತರ ಪರಿಸ್ಥಿತಿ ಬದಲಾಯಿತು. ಪಂಜಾಬ್ ದುರ್ಬಲವಾಯಿತು. ಬ್ರಿಟಿಷರಿಗೆ ಇದು ಒಂದು ಗೋಲ್ಡನ್ ಆಪರ್ಚುನಿಟಿ ಹಾಗೆ ಕಾಣಿಸ್ತು. ರಾಜಕೀಯದಲ್ಲಿ ಉಂಟಾದ ಗೊಂದಲ, ಅದರ ಜೊತೆಗೆ ಎರಡು ಯುದ್ಧಗಳು, ಇವೆರಡೂ ಸೇರಿ ಅಷ್ಟೊಂದು ಬಲಿಷ್ಠವಾಗಿದ್ದ ಸಿಖ್ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು. ಮೊದಲ ಯುದ್ಧದ ನಂತರ ಪಂಜಾಬ್ ಬ್ರಿಟಿಷರ ಮೇಲೆ ಅವಲಂಬಿತ ರಾಜ್ಯವಾಯಿತು. ಆದರೆ ಎರಡನೇ ಯುದ್ಧದ ನಂತರ ಅದನ್ನು ಸಂಪೂರ್ಣವಾಗಿ ಬ್ರಿಟಿಷ್ ಸಾಮ್ರಾಜ್ಯದಲ್ಲೇ ವಿಲೀನ ಮಾಡ್ಕೊಂಡ್ಬಿಟ್ರು. ಬನ್ನಿ, ಈಗ ತಂತ್ರದ ಎರಡನೇ ಭಾಗವನ್ನ ನೋಡೋಣ. ಇದು ಯುದ್ಧಕ್ಕಿಂತಲೂ ಹೆಚ್ಚು ಅಪಾಯಕಾರಿಯಾಗಿತ್ತು ಅನ್ಬೋದು. ಗವರ್ನರ್ ಜನರಲ್ ಲಾರ್ಡ್ ವೆಲೆಸ್ಲಿ ಜಾರಿಗೆ ತಂದ ಸಹಾಯಕ ಸೈನ್ಯ ಪದ್ಧತಿ ಅನ್ನೋ ಚಾಣಾಕ್ಷ ರಾಜಕೀಯ ಅಸ್ತ್ರವಿದು. ಈ ಪದ್ಧತಿಯ ಕಾನ್ಸೆಪ್ಟ್ ತುಂಬಾ ಸಿಂಪಲ್ ಆಗಿತ್ತು. ನಾವು ನಿಮ್ಗೆ ರಕ್ಷಣೆ ಕೊಡ್ತೀವಿ, ಅದಕ್ಕೆ ಬದಲಾಗಿ ನಿಮ್ಮ ಸ್ವಾತಂತ್ರ್ಯವನ್ನ ನಮ್ಗೆ ಕೊಡಿ. ಆದರೆ ಇದು ಕೇವಲ ಸ್ವಾತಂತ್ರ್ಯವನ್ನ ಕಳ್ಕೊಳ್ಳೋದಷ್ಟೇ ಆಗಿರಲಿಲ್ಲ. ಇದು ಆ ರಾಜ್ಯದ ಆರ್ಥಿಕತೆಯನ್ನ ಒಳಗೊಳಗೆ ತಿಂದು ಹಾಕುವ ಒಂದು ವಿಷದ ಹಾಗೆ ಕೆಲಸ ಮಾಡ್ತು. ಗಮನಿಸಿ, ಇದು ಹೇಗೆ ಹಂತ ಹಂತವಾಗಿ ಒಂದು ರಾಜ್ಯವನ್ನ ಬಂಧಿಸುತ್ತೆ ಅಂತ. ಮೊದಲು ರಕ್ಷಣೆ ಅಂತ ಹೇಳಿ ಬ್ರಿಟಿಷ್ ಸೈನ್ಯವನ್ನ ರಾಜ್ಯದೊಳಗೆ ಬಿಟ್ಕೋಬೇಕು. ಆಮೇಲೆ ಆ ಸೈನ್ಯದ ಇಡೀ ಖರ್ಚನ್ನ ಅದೇ ರಾಜ್ಯ ಹೊರಬೇಕು. ಇದರಿಂದ ರಾಜ್ಯದ ಖಜಾನೆ ಖಾಲಿಯಾಗುತ್ತೆ. ನಂತರ ನಿಮ್ಮ ಆಸ್ಥಾನದಲ್ಲೇ ಒಬ್ಬ ಬ್ರಿಟಿಷ್ ಅಧಿಕಾರಿ ಕೂತು ನಿಮ್ಮ ಆಡಳಿತದಲ್ಲಿ ಮೂಗು ತೋರಿಸ್ತಾನೆ. ಕೊನೆಗೆ ಬೇರೆ ಯಾವುದೇ ರಾಜ್ಯದ ಜೊತೆ ಮಾತಾಡೋ ಸ್ವಾತಂತ್ರ್ಯವನ್ನು ಕಳ್ಕೊಳ್ಬೇಕು. ಇದು ನಿಜಕ್ಕೂ ಒಂದು ಚಾಣಾಕ್ಷ ಬಲೆ ಅಲ್ವಾ? ಈ ಪಾಲಿಸಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಯಿತು ಅನ್ನೋದಕ್ಕೆ ಈ ಲಿಸ್ಟೇ ಸಾಕ್ಷಿ. ಹೈದರಾಬಾದ್ನಿಂದ ಶುರುವಾಗಿ ಮರಾಠರವರೆಗೂ ಅನೇಕ ದೊಡ್ಡ ದೊಡ್ಡ ರಾಜ್ಯಗಳು ಈ ರಕ್ಷಣೆಯ ಹೆಸರಿನಲ್ಲಿ ತಮ್ಮ ಸ್ವಾತಂತ್ರ್ಯ ಮತ್ತೆ ಸಾರ್ವಭೌಮತ್ವ ಎರಡನ್ನೂ ಕಳಕೊಂಡ್ವು. ಈಗ ಲಾರ್ಡ್ ಡಾಲ್ಹೌಸಿ ಜಾರಿಗೆ ತಂದ, ಉಳಿದ ರಾಜ್ಯಗಳನ್ನ ವಶಪಡಿಸಿಕೊಳ್ಳಲು ಬಳಸಿದ ಕೊನೆಯ ಮತ್ತು ಅತ್ಯಂತ ವಿವಾದಾತ್ಮಕ ರಾಜಕೀಯ ಅಸ್ತ್ರದ ಬಗ್ಗೆ ನೋಡೋಣ. ಅದೇ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನೋ ನೀತಿ. ಇದು ಶತಮಾನಗಳಿಂದ ಭಾರತದಲ್ಲಿದ್ದ ಒಂದು ಪ್ರಶ್ನೆ. ಒಬ್ಬ ರಾಜನಿಗೆ ಗಂಡು ಮಕ್ಕಳಿಲ್ಲದೆ ಸತ್ತೋದ್ರೆ ಮುಂದೇನು? ಉತ್ತರನೂ ಇತ್ತು, ದತ್ತು ತಗೊಳ್ಳೋದು. ಆದ್ರೆ ಬ್ರಿಟಿಷರು ಈ ಸಂಪ್ರದಾಯವನ್ನೇ ತಮ್ಮ ಅನುಕೂಲಕ್ಕೆ ಹೇಗೆ ತಿರುಗಿಸ್ಕೊಂಡ್ರು ನೋಡೋಣ ಬನ್ನಿ. ಈ ನೀತಿಯನ್ನ ಒಂದು ಕಾನೂನಿನ ಥರ ತೋರಿಸಿದ್ರು. ಆದ್ರೆ ಅದರ ಹಿಂದಿದ್ದ ಉದ್ದೇಶ ಒಂದೇ, ರಾಜ್ಯಗಳನ್ನ ವಿಲೀನ ಮಾಡ್ಕೊಳ್ಳೋದು. ಯಾವುದೇ ರಾಜ ಗಂಡು ಸಂತಾನ ಇಲ್ಲದೆ ಸತ್ರೆ ಅವನ ರಾಜ್ಯ ಬ್ರಿಟಿಷರ ಪಾಲಾಗುತ್ತೆ. ದತ್ತು ಮಕ್ಕಳನ್ನ ಉತ್ತರಾಧಿಕಾರಿ ಅಂತ ಒಪ್ಕೊಳ್ಳೋದಿಲ್ಲ. Simple rule.
ಆದರೆ ಇದು ಭಾರತದ ಸಂಪ್ರದಾಯಕ್ಕೆ ಕೊಟ್ಟ ದೊಡ್ಡ ಹೊಡೆತವಾಗಿತ್ತು. ಈ ನೀತಿಯ ಪರಿಣಾಮಗಳು ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಿವೆ. ಸತಾರಾ, ಜೈಪುರ್, ಸಂಬಲ್ಪುರ್, ನಾಗಪುರ್ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಝಾನ್ಸಿ. ಈ ಎಲ್ಲಾ ರಾಜ್ಯಗಳು ಈ ಒಂದೇ ಒಂದು ನೀತಿಯಿಂದಾಗಿ ತಮ್ಮ ಅಸ್ತಿತ್ವವನ್ನೇ ಕಳ್ಕೊಂಡವು. ಸರಿ, ಈ ಕೊನೆಯ ಭಾಗದಲ್ಲಿ ಯುದ್ಧ ಮತ್ತು ಕುತಂತ್ರ ಅನ್ನೋ ಈ ಡಬಲ್ ಸ್ಟ್ರಾಟಜಿಯ ಅಂತಿಮ ಫಲಿತಾಂಶ ಏನಾಯಿತು ಮತ್ತೆ ಅದರ ತಕ್ಷಣದ ಐತಿಹಾಸಿಕ ಪರಿಣಾಮ ಹೇಗಿತ್ತು ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋಣ. ಈ ಟೈಮ್ಲೈನ್ ನೋಡಿ. ಕೇವಲ ನಲವತ್ತು ವರ್ಷಗಳಲ್ಲಿ, ಅಂದ್ರೆ ಸಾವಿರದ ಎಂಟುನೂರ ಹದಿನೆಂಟರಿಂದ ಸಾವಿರದ ಎಂಟುನೂರ ಐವತ್ತೇಳರ ಒಳಗೆ ಕತ್ತಿ ಮತ್ತೆ ಒಪ್ಪಂದ ಎರಡನ್ನೂ ಬಳಸಿ ಬ್ರಿಟಿಷರು ಭಾರತದ ಬಹುತೇಕ ಭಾಗವನ್ನ ತಮ್ಮ ಸಂಪೂರ್ಣ ಕಂಟ್ರೋಲ್ಗೆ ತೆಗೆದುಕೊಂಡ್ರು. ಅವರ ವಿಸ್ತರಣೆಯ ಸ್ಪೀಡ್ ಇಲ್ಲಿ ಎದ್ದು ಕಾಣುತ್ತೆ. ಆದ್ರೆ ಈ ಆಕ್ರಮಣಕಾರಿ ಯುದ್ಧಗಳನ್ನಾಗ್ಲಿ, ಈ ಕುತಂತ್ರ ನೀತಿಗಳನ್ನಾಗ್ಲಿ ಭಾರತೀಯರು ಸುಮ್ಮನೆ ಒತ್ಕೊಳ್ಳಿಲ್ಲ. ರಾಜಮನೆತನಗಳಿಂದ ಹಿಡಿದು ಸಾಮಾನ್ಯ ಜನರವರೆಗೂ ದೇಶದಾದ್ಯಂತ ಒಂದು ದೊಡ್ಡ ಅಸಮಾಧಾನದ ಬೆಂಕಿ ಹೊತ್ಕೊಂಡಿತ್ತು. ಬ್ರಿಟಿಷರು ತಮ್ಮ ಸಾಮ್ರಾಜ್ಯವನ್ನ ಭದ್ರಪಡಿಸ್ಕೊಂಡ್ವಿ ಅಂತ ಖುಷಿ ಪಟ್ಟಿರ್ಬೋದು. ಆದ್ರೆ ಎಲ್ಲಾ ಎದುರಾಳಿಗಳನ್ನ ಮುಗಿಸಿ ರಾಜ್ಯಗಳನ್ನ ಅಳಿಸಿ ಹಾಕುವ ಮೂಲಕ ತಮ್ಮ ಆಳ್ವಿಕೆಗೆ ಸವಾಲಾಗುವಂಥ ಒಂದು ಶಕ್ತಿಯನ್ನೇ ತಮ್ಗರಿವಿಲ್ದೆ ಸೃಷ್ಟಿಸಿದ್ರಾ, ಅಂದ್ರೆ ಒಂದು ಒಗ್ಗಟ್ಟಿನ ಪ್ರತಿರೋಧವನ್ನ? ಈ ಪ್ರಶ್ನೆಯೇ ಭಾರತದ ಮುಂದಿನ ಇತಿಹಾಸದ ಅಧ್ಯಾಯಕ್ಕೆ ನಾಂದಿ ಹಾಡುತ್ತೆ.